ಇವತ್ತು 7 ಗಂಟೆಗೆ ಚಿತ್ರ ನಮ್ಮೂರಾಗೆ ದಾಖಲೆ ಆಗ್ತಾ ಇದೆ. ಎಲ್ಲಾ ದಾಖಲೆಗಳು ದೊಡ್ಡಬಳ್ಳಾಪುರದಲ್ಲೇ ಮಾಡಿದ್ದೀವಿ.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ. ಯಾವಾಗ ಫಿಲಂ ರಿಲೀಸ್ ಆದ್ರೆ ಬೆಳಗಿನ ಆಟ 5 ಗಂಟೆಗೆ ಇಲ್ಲ 6 ಗಂಟೆಗೆ ರಿಲೀಸ್ ಆಗೋದು. ಆದ್ರೆ ಒಂದಿನ ಮುಂಚೆ 7:30ಗೆ ಇವತ್ತು 45 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದು ನಮ್ಮ ವೈಭವ ಟ್ಯಾಕಿಸ್ನಲ್ಲಿ ಇದೆ. ಅಂದ್ರೆ ಇದು ಮಲ್ಟಿ ಸ್ಟಾರ್ ಸಿನಿಮಾ ಕೂಡ. ಮತ್ತೆ ಇನ್ನೊಂದು ವಿಶೇಷವಾಗಿ ಹೇಳಬೇಕು, ಶಿವಣ್ಣ ಅವ್ರಿಗೆ 60 ವರ್ಷ. ಬೇರೆಯವರಾದ್ರೆ ರಿಟೈರ್ಡ್ ಮಾಡಿಕೊಂಡು ಮನೆಗಿರುವಂತ ಒಂದು ಏಜು. ಆದ್ರೆ ಅವರು ಇವತ್ತು ಎಲ್ಲ ಯುವಕರು, ಎಲ್ಲ ಆಕ್ಟರ್ಗಳಿಗೂ ಸೆಡ್ ಹೊಡೆದು ನಿಂತಿದ್ದಾರೆ. ಮತ್ತೆ ಅವರು ಇವತ್ತು ಬ್ಯುಸಿ ನಟ ಅವರು. ನೋಡ್ರಿ, ಅಂದ್ರೆ ಅವರು ತಗ್ಗಿ ಬಗ್ಗಿ ನಡೆದಿರೋದ್ರಿಂದ ಇವತ್ತು ಬ್ಯುಸಿ ನಟ. ಈಗ ಒಂದ್ ಮೂರ್ ಫಿಲಂ ಮಾಡ್ತಾರೆ, ನಾಲ್ಕು ಫಿಲಂ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ದಂಗೆ ಅಹಂಕಾರ ದುರಹಂಕಾರ ಬಂದು ಅವರು ಅವ್ರನ್ನೇ ಮಟ್ಟ ಹಾಕೊಂತ ಇದ್ದಾರೆ. ಅಂದ್ರೆ ಇವ್ರ ತಂದೆಯವರು ಕೂಡ ಇವರು ಕೂಡ ಯಾವ ರೀತಿ ಬದುಕಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ಆಕಾಶದ ಎತ್ತರಕ್ಕೂ ಇವ್ರು ಬೆಳೆದ್ರು ಕೂಡ ಇವ್ರ ತಲೆ ಭೂಮಿ ನೋಡ್ತಾ ಇದೆ. ಆದ್ರಿಂದ ಇವರು 60ನೇ ವಯಸ್ಸಿನಲ್ಲೂ ಇವರು ಬ್ಯುಸಿ ನಟ. ಫ್ಯಾನ್ ಶೋ ನೋಡಿದೆ ನಾನು. ಆ ಫ್ಯಾನ್ ಶೋ ಒಳಗೆ ಒಂದಿಬ್ರು ಮೂವರು ಮಾತಾಡಿದ್ರು, 20 ನಿಮಿಷ ನಾವು ಚೊಪ್ಲಿ ಬಿಟ್ಟು ನೋಡ್ಬೇಕಂತೆ. ಆ ತರ ಶಿವಣ್ಣ ಡ್ಯಾನ್ಸ್ ಮಾಡಿದ್ದಾರೆ. ತಿರ್ಗಾ ಶಿವಪ್ಪನೇ ಆಹ್ವಾನ ಆಗಿದಾರಂತೆ. ಆ ರೀತಿ ಇದೆಯಂತೆ ಸಿನಿಮಾ. ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ.
ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಮತ್ತು ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮತ್ತು ರಾಜ್ ಬಿ ಶೆಟ್ಟಿ ಚಿತ್ರದ ಏನ್ 45 ಚಿತ್ರ ಯಶಸ್ವಿ ಆಗಲಿ ಎಂದು ವೈಭವ್ ಚಿತ್ರಮಂದಿರದಲ್ಲಿ ಇವತ್ತು ಸಾಂಕೇತಿಕವಾಗಿ ಒಂದು ಬೂದ್ಕುಂಬಳಕಾಯಿನ ದೃಷ್ಟಿ ತೆಗೆಯೋದ್ರ ಮೂಲಕ ನಾವು ಎಲ್ಲ ಅಭಿಮಾನಿಗಳು ಬಂದು ವೈಭವ್ ಚಿತ್ರಮಂದಿರದಲ್ಲಿ ನೋಡ್ಲಿ ಅಂತ, ಯಾರಿಗೂ ಏನು ದೃಷ್ಟಿ ಆಗದಂಗೆ ಕನ್ನಡ ಚಿತ್ರರಂಗ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹಾರೈಸಿ. ಪವರ್ ಸ್ಟಾರ್ ಪುನೀತ್.
ಏ ಬರಪ್ಪ.
ಏನು ಇವತ್ತು 7 ಗಂಟೆಗೆ, ನಾಳೆ ಪಿಕ್ಚರ್ ಇದ್ರೆ ಇವತ್ತು 7 ಗಂಟೆಗೆ ದಾಖಲೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ವೈಭವ್ ಚಿತ್ರಮಂದಿರದಲ್ಲಿ 7:30 ಶೋ ಇದೆ. ದಯಮಾಡಿ ಈ ಚಿತ್ರ ಯಶಸ್ವಿ ಆಗಲಿ. ಅದರಲ್ಲೂ ಶಿವತಾಂಡವ ಆಡ್ಬಿಟ್ಟವ್ರು ನಮ್ಮ ಶಿವಣ್ಣ. ಆ ಚಿತ್ರನ ಮತ್ತು ಆ ಕ್ಲೈಮ್ಯಾಕ್ಸ್ನ ನೋಡಕ್ಕೆ ತುದಿಗಾಲಲ್ಲಿ ನಿಂತಿದ್ದೀವಿ. ಈ ಒಂದು ಚಿತ್ರ ಮೈಲುಗಲ್ಲಾಗ್ಲಿ. ಕನ್ನಡ ಚಿತ್ರರಂಗ ಎಲ್ಲ ಕಲಾವಿದರದ್ದು. ನಾಳೆ ಮಾರ್ಕ್ ಚಿತ್ರ ಏನು ಕಿಚ್ಚ ಸುದೀಪ್ ಅವ್ರದ್ದು ರಿಲೀಸ್ ಆಗ್ತಾ ಇದೆ, ಆ ಚಿತ್ರನೂ ಯಶಸ್ವಿ ಆಗಲಿ. ಏನು ಹೋದ ವಾರ ತೆರೆ ಕಂಡಂತ ಡೆವಿಲ್ ಚಿತ್ರನೂ ಸಹ ಸಕ್ಸಸ್ ಆಗಿದೆ. ಮುಂದೆ ಬರುವಂತ ಏನು ದುನಿಯಾ ವಿಜಯ್ ಸಲಗ ಮತ್ತು ಲ್ಯಾಂಡ್ ಲಾರ್ಡ್ ಚಿತ್ರ ಅದು ಸಕ್ಸಸ್ ಆಗಲಿ. ಒಟ್ಟಾರೆ ನಮ್ಮ ಕನ್ನಡ ಚಿತ್ರರಂಗ ಉನ್ನತ ಮಟ್ಟಕ್ಕೆ ಬೆಳೀಲಿ. ಎಲ್ಲ ಕಲಾವಿದರು ಒಂದೇ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. ದೊಡ್ಡಬಳ್ಳಾಪುರದ ಎಲ್ಲ ಅಭಿಮಾನಿಗಳ ಪರವಾಗಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ರಿಯಲ್ ಸ್ಟಾರ್ ಉಪೇಂದ್ರ ಅವರಿಗೆ, ಕಿಚ್ಚ ಸುದೀಪ್ ಅವರಿಗೆ, ಸಲಗ ದುನಿಯಾ ವಿಜಯ್ ಅವರಿಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.